ಮೀಟಿಂಗ್ ನಮಗೆ ಅರ್ಜೆಂಟ್ ಎಮರ್ಜೆನ್ಸಿ ಮೀಟಿಂಗ್ ಅಂತ ಟ್ವೆಂಟಿ ಫೋರ್ ಅವರ್ಸ್ನಾಗ ಮೀಟಿಂಗ್ ಬರ್ಬೇಕಂತ ಹೇಳಿದ್ರು. ನಾವೆಲ್ಲ ನಮ್ಮ ಬಿ ಜೆ ಪಿ ಸದಸ್ಯರು ಹನ್ನೊಂದು ಗಂಟೆ ಎಕ್ಸಾಕ್ಟ್ ಬಂದು ನಾವು ಮಹಾನಗರ ಪಾಲಿಕೆ ಮೇಯರ್ ಆದೇಶ ಮೇಲೆ ಹಾಗೂ ಆಯುಕ್ತರ ಆದೇಶ ಮೇಲೆ ನಾವು ಬಂದು ಜಿ ಬಿದಾಗ ಕುಂತೇವ್ರು ಸರ್. ಹಾಲ್ನಾಗ ಕುಂತರು ಬಾ ಹನ್ನೆರಡು ಆದರೂ ಕೂಡ ಒಬ್ಬರು ಬಂದಿಲ್ಲ. ಅವ್ರಿಗೆ ರೂಲಿಂಗ್ದವ್ರು ಅವರು, ಅವ್ರಿಗೆ ಯಾವುದೇ ರೀತಿಯಾದ ಡೆವಲಪ್ಮೆಂಟ್ ಬಗ್ಗೆ ಚಿಂತನೆ ಇಲ್ಲ. ತಾವು ಸ್ವತಃ ನೋಡ್ಲತ್ತೀರಿ, ಸ್ವತಃ ನೋಡ್ಲತ್ತೀರಿ ತಾವು ಏನ್ ನಡೆದ ಕಾರ್ಪೊರೇಷನ್ದಾಗ ಅಂತೇಳಿ. ಇವತ್ತು ರೂಲಿಂಗ್ದಾಗ ಒಬ್ಬರು ಬಂದಿಲ್ಲ, ಪೂರಾ ಹಾಲ್ ಖಾಲಿ ಇದೆ. ಅವ್ರಿಗೆ ಒಂದೇ ಸಿಟಿ ಬಗ್ಗೆ ಏನ್ರೆ ಡೆವಲಪ್ಮೆಂಟ್ ಬಗ್ಗೆ ಏನ್ರೆ ಅವ್ರ ಬಲ್ಲಿ ವಿಚಾರಧಾರೆಗಳು ಏನ್ರೆ ಇದ್ದು ಅಂದ್ರೆ ಬರ್ತವೆ. ಇವತ್ತು ತಮ್ಮ ಗಮನಕ್ಕೂ ಅದ ಸುಮಾರು ಹದಿನೈದು ದಿವಸ ಆಯ್ತು ಕಾರ್ಪೊರೇಷನ್ದಾಗ ಬಂದಾಗಿ ಯಾವುದೇ ರೀತಿಯಾದಂಥ ಕೆಲಸಗಳು ಆಗ್ತಾ ಇಲ್ಲ. ಒಂದ್ ಬರ್ತ್ ಒಂದು ಡೆತ್ ತೆಗಿಬೇಕಂದ್ರೂ ಕೂಡ ಜನರು ಎಷ್ಟು ತ್ರಾಸ್ನಾಗದ ಇವತ್ತು. ಹಾ, ಜನರ ಬಳಿ ಟ್ಯಾಕ್ಸ್ ತೋತೀರಿ ನೀವು, ಹಾ ಜನರು ಟ್ಯಾಕ್ಸ್ ತೋತೀರಿ, ಎಲ್ಲ ಮಾಡ್ತೀರಿ, ಜನರಿಗೆ ನೀವು ಅನುಕೂಲ ಕೊಡ್ಲಿ ಅಂದ್ರೆ ಎದಕ್ ಬೇಕು? ಹಾ, ಇವತ್ತು ಹದಿನೈದು ಇಪ್ಪತ್ತು ದಿವಸ ಆಯ್ತು, ಇವತ್ತು ನಾರ್ತ್ ಎಮ್ ಎಲ್ ಎನು ಗಮನಕ್ಕಿಲ್ಲ, ನಾವು ಸೌತ್ ಎಮ್ ಎಲ್ ಎನು ಕೇಳಾಕ್ತಾ ಇರಲಿಲ್ಲ. ಹಾ, ಅವ್ರು ಯಾರು ಒಬ್ಬರನ್ನು ಸಿಟಿ ಬಗ್ಗೆ ಕೇಳಾಕಿಲ್ಲ. ಹಾ, ನಿಮ್ಗೆ ಗುಲ್ಬರ್ಗ ಜನರು ಎಲ್ಲರೂ ನಿಮ್ಗೆ ವೋಟ್ ಆಗ್ಲಿಕ್ಕೆ ಅಷ್ಟೇ ಬೇಕಾ? ಹಾ, ಪಕ್ಷ ಪಾರ್ಟಿ ಬಿಡ್ರಿ. ಇವತ್ತಿಂತ ಒಂದು ದೊಡ್ಡದೊಂದು ರಂಜಾನ್ ಬರ್ತದೆ ಮುಂದ್ ಬರೋ ದಿನಗಳಾಗ, ಶ್ರಾವಣ ಪಾಪನ್ ಜಾತ್ರೆ ಬರುತ್ತೆ. ಹಾ, ಅದ್ರ ಬಗ್ಗೆ ಏನಾದ್ರು ಡೆವಲಪ್ಮೆಂಟ್ ಬಗ್ಗೆ ವಿಚಾರ ಮಾಡ್ರಿ, ಅದ್ರ ಬಗ್ಗೆ ಏನಾದ್ರು ಚಿಂತನೆ ಮಾಡ್ರಿ. ಹಾ, ಇವತ್ತು ದೊಡ್ಡ ರಂಜಾನ್ ಹಬ್ಬ ಇವತ್ತು. ಹಾ, ನಮ್ಗೆ ಇವತ್ತು ಕಮರುಲ್ ಇಸ್ಲಾಂ ಸಾಹೇಬ್ರಿಗೆ ನೆನೆಸ್ಬೇಕಾಗ್ತಾ ಈ ಟೈಮ್ನಲ್ಲಿ, ಹಾಗೆ ನಮ್ ಚಂದ್ರಶೇಖರ್ ಪಾಟೀಲ್ ರೇವರವ್ರಿಗೆ ನೆನೆಸ್ಬೇಕಾಗ್ತ. ಅವ್ರಿಬ್ಬರು ಎಮ್ ಎಲ್ ಎ ಇದ್ದಾಗ ನಾರ್ತ್ ಸೌತ್ ಅಂಬದ್ ನೋಡಿದಿಲ್ಲ ಅವ್ರು. ಅವೆಲ್ಲ ಜನರಿಗೆ ಒಂದ್ ತೊಂದಿ ಪಕ್ಷ ಪಾರ್ಟಿ ಬಿಟ್ಟು ಅವ್ರ ಡೆವಲಪ್ಮೆಂಟ್ ಬಗ್ಗೆ ವಿಚಾರ ಮಾಡ್ತಿದ್ರು. ಇವತ್ತು ಇವತ್ತೊಂದು ಪರಿಸ್ಥಿತಿ ಹಿಂಗಾಗ್ಯದ, ಇವ್ರು ಬರೀ ಕಾಂಗ್ರೆಸ್ ಸರ್ಕಾರದಾಗ ಬರೀ ಪೌಸಿಂಗ್ ನೋಡೋದ ಅಂದ್ರೆ ಕೆಲಸ ಏನಿಲ್ಲ ಇವ್ರು. ಈಗ ನಿಮ್ಗೆ ಗಮನಕ್ಕೆ ಇದ್ದಿರ್ಬೇಕು, ಪೌರ ಕಾರ್ಮಿಕರಿಗೆ ನೇರ ಪಾವತಿ ಅಂತೇಳಿ ಮಾಡಿ ದೊಡ್ಡ ಪ್ರಮಾಣ ಕಾರ್ಯಕ್ರಮ ಮಾಡಿದ್ರು. ಇಲ್ಲಿ ತನಕ ಒಂದು ಪೌರ ಕಾರ್ಮಿಕರಿಗೆ ಒಂದು ಆರ್ಡರ್ ಕೊಟ್ಟಿಲ್ಲ ಇವರು. ಪೌರ ಕಾರ್ಮಿಕರಿಗೆ ಒಂದು ಕರೆಕ್ಟ್ ಆಗಿ ಪೇಮೆಂಟ್ ಇಲ್ಲ. ಇವತ್ತು ಸುಮಾರು ನಾಲ್ಕು ತಿಂಗಳಾಯ್ತು ಪೇಮೆಂಟ್ ಇಲ್ಲ. ಹಾ,
ಸರ್, ಇವಾಗಲೇ ನಾವು ಒಳಗಡೆ ನೋಡಿದ್ವಿ, ಚೇರ್ ತಗೊಂಡು ಹೋಗ್ತಾ ಹೋಗ್ತಾ ಇದ್ದಾರೆ ಸರ್.
ಚೇರ್ ಯಾಕೆ ತಗೊಂಡ್ ಹೋಗ್ತಾ ಇದೀವಿ ಅಂತಂದ್ರ ನಮ್ಗ ಕಾರ್ಪೊರೇಷನ್ ಎಲ್ಲ ಸೀದ್ ಮಾಡ್ತಾ ಇದಾರೆ. ಜಿ ಬಿ ಚಾಲೋ ಐತೆ ಅಂತ ತಿಳ್ಕೊರಿ, ಡಿಸ್ಕಷನ್ ಚಾಲೋ ಆದ್ರೆ ನೆಲ ಮೇಲೆ ಕೊಡಮ್ಮ. ಹಾ, ನಾವು ನೆಲ ಮೇಲೆ ಕೊಡೋ ಬದ್ಲಿ ನಮ್ ಕುರ್ಚಿ ನಾವು ಒಯ್ದಿದ್ದೇವು, ನಮ್ ಕುರ್ಚಿ ನಾವು ಇದ್ದೇವೆ, ನಮ್ ಕೂಡ್ಲಕ್ ನಮ್ ಕುರ್ಚಿ ನಾವು ಒಯ್ದಿದ್ದೇವು, ನಮ್ಗೆ ಬೇಕಲ್ಲಿ ಕೂಡ್ಲಕ್ಕ. ಈಗ ಕೋರ್ಟ್ನವ್ರು ಬಂದು ಕುರ್ಚಿ ಎಲ್ಲ ಒಯ್ದ್ರೆ ನಾವ್ ಏನ್ ಮಾಡಮ್ ಅದಕ್ಕೆ? ಮತ್ತೆ ನೆಲದ ಮೇಲೆ ಕೂಡ್ಬೇಕಾತ. ಈ ಕಾರ್ಪೊರೇಷನ್ ಬಂದ ಕಾರ್ಪೊರೇಟರ್ಗಳು ನೆಲದ ಮೇಲೆ ಕೂತ್ ಮೀಟಿಂಗ್ ಮಾಡೋದಕ್ಕೆ ನಮ್ ನಮ್ಮ ಇಜ್ಜತ್ ನಾವು ಉಳ್ಕೋಬೇಕಂತ ನಮ್ ಕುರ್ಚಿ ನಾವು ಒಯ್ದಿದ್ದೇವೆ ಸರ್.